HAVERI ಜಿಲ್ಲೆ ಒಳಗೆ ಈ ಬಾರಿ ಈ ವರ್ಷ ಒಂದು ನೀರಿನ ಒಂದು ಅಭಾವ ಭಾಳ ಆಗೈತಿ. ಅದು ಈ ಮನುಷ್ಯರು ನಾವೆಲ್ಲರೂ ಹೋಗಿ ನೀರು ತೊಗೊಂಡು ಒಂದು ಖರೀದಿ ಮಾಡಿ ಮಾರಾಕ್ ತೊಗೊಂಡು ನೀರು ಕುಡಿಬೋದು ಮನುಷ್ಯರು. ಆದ್ರೆ ಈ ಪ್ರಾಣಿ ಪಕ್ಷಿಗಳು ಎಲ್ಲಿ ಹೋಗಿ ಹೋಟೆಲ್ಗೆ ಹೋಗಿ ನೀರು ಕುಡಕ್ಕಾಗತ್ತೆ? ಈ ಕುರಿ ಇಲ್ಲೇ ಮುನ್ನೂರು ನಾನ್ನೂರು ಗಂಟ್ಲೆ ಕುರಿಗಳದವು, ಪ್ರಾಣಿ ಈ ದನಗಳದವು, ಇಲ್ಲಿ ಎತ್ತುಗಳದವು. ಇಲ್ಲಿ ಸಾಕಷ್ಟು ಪ್ರಾಣಿಗಳಿಗೆ ಅನುಕೂಲತೆ ಆಗ್ಬೇಕನ್ನೋ ವಿಚಾರದಿಂದ ಈ ಒಂದು ನೀರಿನ ತೊಟ್ಟಿ ಮಾಡಿದೆವು ನಾವಿಲ್ಲಿ. ಕುರಿಗಾರರು ಬಂದು ಕೇಳ್ಕೊಂಡ್ರು ಹಿಂಗೈತೆ ಅಂತಂದು, ಆಯ್ತು ಯಾರು ಬೇಡ ಅಂತಾರೆ ಅಂದಾಗ ಒಂದು ನೀರಿನ ತೊಟ್ಟಿ ಮಾಡಿಕೊಟ್ಟಿದ್ದೀವಿ. ಇವತ್ತ ಸುಮಾರು ನಾಲ್ಕರಿಂದ ನಾಲ್ಕೂವರೆ ತಿಂಗಳಾತ್ರಿ ಈ ನೀರಿನ ತೊಟ್ಟಿಯಿಂದ ಮುಖಾಂತರ ಇಲ್ಲಿ ಎರಡರಿಂದ ಮೂರು ಹಿಂಡಿನ ಕುರಿಗಾರರು ನೀರು ಕುಡಿಸ್ತಾರ ಮತ್ತು ಎತ್ತುಗಳು ಕೆಲವೊಂದು ರೈತರು ಎತ್ತುಗಳು ಬಂದು ನೀರು ಕುಡಿಸ್ತಾರ. ಇಲ್ಲಿ ಚಿಗರಿಗಳಾಗಲಿ, ಮೊಲಗಳಾಗಲಿ, ತೋಳಗಳಾಗಲಿ ಮತ್ತು ನರಿಗಳಾಗಲಿ, ಈಗ ಇಲ್ಲಿ ಮಂಗ್ಯಗಳು ಮತ್ತು ಇತರೆ ಎಲ್ಲ ಪ್ರಾಣಿ ಪಕ್ಷಿಗಳು ಸಹಿತ ರಾತ್ರಿ ಸಮಯದಲ್ಲಿ ಇಲ್ಲಿ ಬಂದು ನೀರು ಕುಡಿತೇವೆ. ಹಗಲಿ ಸಮಯದಲ್ಲಿ ನೀ ಒಂದು ಜನರ ದಟ್ಟಣೆ ಇರೋದ್ರಿಂದ ಆ ಪ್ರಾಣಿಗಳು ಹೆದರಿ ಬರಂಗಿಲ್ಲ. ಮತ್ತು ನವಿಲುಗಳು ಬೆಳಗ್ಗೆ ಬಂದು ಆರು ಗಂಟೆಗೆ ನೀರು ಕುಡಿತೀವಿ, ಇಲ್ಲಿ ಆರು ಗಂಟೆಗೆ ಬಂದಿರ್ತಾವ್ರಿ ಬೆಳಗ್ಗೆ. ಆದ್ರೆ ಇಲ್ಲಿ ಎಲ್ಲ ತೋಟಪಟ್ಟೆಗಳು ಬೋರ್ವೆಲ್ಗಳದು, ಆದ್ರೆ ಆಡು ಕುರಿಗಳು ಹೋಗಿ ಕುಡಿಯಕ್ಕೆ ಅಲ್ಲಿ ಅನುಕೂಲತೆ ಇರೋ ಮಾಡಿ ಕೊಡೋಕೆ ಆಗಲ್ಲ. ಯಾಕಂದ್ರೆ ನೀರಿನ ಅಭಾವ ಇರೋದ್ರಿಂದ ಇವತ್ತಿನ ಪರಿಸ್ಥಿತಿ ಒಳಗೆ ನಾವು ಇಲ್ಲಿ ಇವತ್ತು ಅನುಕೂಲ ಮಾಡಿಕೊಟ್ಟಿದ್ದೀವಿ. ಇದನ್ನ ಒಂದು ಮಾನವೀಯತೆ ದೃಷ್ಟಿಯಿಂದ ಮಾಡಿದೀವಿ ರೀ.
ಜನರ ಪ್ರತಿಕ್ರಿಯೆ ಹೆಂಗೈತ್ರಿ?
ಜನರ ಪ್ರತಿಕ್ರಿಯೆ ಮಾಡಿದ್ದೆ ಚಲೋ ಐತ್ರಿ. ಮತ್ತು ಇಂಥ ಬರಗಾಲದೊಳಗೆ ಹಿಂಗೆ ಮಾಡಿದಾರ ಅಂತಂದು ಜನರು ಸಹಿತ ನಮಗೆ ಒಂದು ಸಪೋರ್ಟ್, ಒಂದು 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 ಹುರುಪು ಮತ್ತು ಒಂದು ಉತ್ಸುಕತೆ ಸಪೋರ್ಟ್ ಮಾಡ್ತಾ ಇದಾರೆ. ನೀವು ಮಾಡಿದ್ ಚಲೋ ಐತ್ರಿ, ಅನುಕೂಲ ಐತಿ, ನಾಲ್ಕು ಮಂದಿಗೆ ಮತ್ತು ನಾಲ್ಕು ಪ್ರಾಣಿಗಳಿಗೆ, ಇಲ್ಲಿ ಬಾಯಿಲದ ಪ್ರಾಣಿಗಳಿಗೆ ಅನುಕೂಲತೆ ಏನು ಮಾಡಿಕೊಟ್ಟಿರಲ್ಲ, ಒಳ್ಳೇದಾಕೈತೆ ಅಂತ ಹೇಳ್ತಾರೆ ಸರ್.
ರೈತರಾದ ಪ್ರಕಾಶಪ್ಪ ಬಾರ್ಕಿ ಅವರು ಇದನ್ನ ಕುಡಿಯುವ ನೀರಿಗೆ ದನಕರಕ್ಕೆ ಮತ್ತು ಕುರಿ ಮತ್ತು ಇವು ಪ್ರಾಣಿ ಪಕ್ಷಿಗಳಿಗೆ ತೋ ಚಿಗರಿ ತೋಳ ಇವೆಲ್ಲನೂ ಎಲ್ಲಾನು ಬರ್ತೈತಿ. ಮನುಷ್ಯನ ಸಹಿತ ಇಲ್ಲಿ ನೀರು ಕುಡಿಯಾಕ ಇಲ್ಲಿ ಸುತ್ತಲಿ ಎಲ್ಲಿ ನೀರಿಲ್ಲ ಕುಡಿಯಾಕ ಮನುಷ್ಯಾಗ. ಇಲ್ಲೇ ಬಂದು ಈ ಗುಂಡಿ ಒಳಗೆ ತೊಗೊಂಡು ನೀರು ತೊಗೊಂಡು ಕುಡಿತಾರೆ. ಇಲ್ಲೂ ಇಲ್ಲೇ ಬಂದು ಕುಡಿತಾರೆ. ಆ ಈ ಸುತ್ತಲ ಹಳ್ಳಿ ಎಲ್ಲ ತೊಂಡ್ರು, ಹೊಸಳ್ಳಿ, ತಳ್ಳಳ್ಳಿ, ಕಳಲ್ಕೊಂಡ, ಸವಣೂರು, ಹುಳಿ ಹುಳುಕುಪ್ಪಿ ಎಲ್ಲ ರೈತರು ಆತು ಕಾರ್ಮಿಕರು ಆತು ಇಲ್ಲೆಲ್ಲೇ ಕೆಲ್ಸಕ್ಕೆ ಬಂದವರು ಇಲ್ಲೇ ಬಂದು ಇಲ್ಲೇ ನೀರು ಕುಡಿದು ಇಲ್ಲೇ ತುಂಬ್ಕೊಂಡು ಹೋಗ್ತಾರೆ. ಭಾಳ ಅಂದ್ರೆ ಭಾಳ ಅನುಕೂಲ ಐತಿ ಅವ್ರು ಮಾಡಿದ್ರಿಂದ. ಇಲ್ಲೆಲ್ಲ ಭಾಳ ಒಂದು ಒಳ್ಳೆ ಕೆಲಸ ಮಾಡ್ಯಾರ ಅನ್ನೋಂಥದ್ದು ನಮ್ಮ ಅಭಿಪ್ರಾಯ.